ಹಿಂದಿನ ಸಂಚಿಕೆಯಿಂದ ಮುಂದುವರಿದ ಎರಡನೇ ಭಾಗ ಇಲ್ಲಿಂದ ಶುರುವಾಗಿದೆ. ಆರತಿಯ ಮಗಳು ಬೇರೆ ಯಾರೂ ಅಲ್ಲ, ಅಂಜನಾ, ಅದು ನೀವೇ ಎಂದು ಹೇಳುತ್ತಿದ್ದಂಗೆ ದಡಕ್ಕನೆ ಎದ್ದು ನಿಂತಳು ಅಂಜನಾ. ಡಾಕ್ಟರ್ ವಿಶ್ವನಾಥ್ ಅವರೇ, ನೀವು ಯಾರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಮೊದಲು ಇಲ್ಲಿಂದ ಹೊರಡಿ. ನಾನು ಹುಟ್ಟಿದ ಕತೆ ನನಗೆ ಚೆನ್ನಾಗಿ ಗೊತ್ತು. ಇಷ್ಟು ವರ್ಷಗಳಿಂದ ನನಗೆ ಜನ್ಮ ಕೊಟ್ಟ ಆ ಹೆಂಗಸನ್ನ ದ್ವೇಷಿಸುತ್ತಾ ಬಂದಿದ್ದೇನೆ. ಮತ್ತೆ ಗಾಯದ ಮೇಲೆ ಬರೆ ಎಳೆಯುವ ಅವಶ್ಯಕತೆ ಇಲ್ಲ. ತಾಳ್ಮೆಯಿಂದ ಇದುವರೆಗೂ ನಿಮ್ಮ ಮಾತನ್ನ ಕೇಳಿಸಿಕೊಂಡಿದ್ದೇನೆ. ನಿಮ್ಮ ಕಥೆಯಲ್ಲಿ ನನಗೆ ಒಂದು ಚೂರು ನಂಬಿಕೆಯಿಲ್ಲ. ನಿಜವಾದ ವಿಷಯ ಏನು ಅಂತ ನನಗೆ ಗೊತ್ತು. ಹಾದರಕ್ಕೆ ಹುಟ್ಟಿದವಳು ನಾನು. ತನ್ನ ಸ್ವಾರ್ಥಕ್ಕಾಗಿ ಏನು ಅರಿಯದ ಮಗುವಿಗೆ ಮೋಸ ಮಾಡಿದ ಆ ಹೆಂಗಸನ್ನ ಯಾವತ್ತೂ ಕ್ಷಮಿಸುವುದಿಲ್ಲ ನಾನು. ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುವ ಪ್ರಯತ್ನವನ್ನು ಮಾಡದೆ ಸೋಫಾ ಮೇಲೆ ಕುಸಿದು ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು ಅಂಜನಾ. ಕೆಲವು ಕ್ಷಣ ಸುಮ್ಮನಿದ್ದ ನಾನು ಧೈರ್ಯ ತೆಗೆದುಕೊಳ್ಳುತ್ತಾ ಹೇಳಿದೆ, ಆರತಿ ಮೊದಲ ಬಾರಿಗೆ ನನ್ನ ಹತ್ತಿರ ಈ ವಿಷಯ ಹೇಳಿದಾಗ ನಾನು ಕೂಡ ನಿಮ್ಮ ಹಾಗೆ ಖಂಡಿತವಾಗಿಯೂ ನಂಬಿರಲಿಲ್ಲ. ಅಂಜನಾ, ಒಂದು ಸತ್ಯ ಕೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಕಳೆದ ಸುಮಾರು 30 ವರುಷಗಳಿಂದ ಪ್ರತಿದಿನ ಆರತಿ ತನ್ನಿಂದ ದೂರಾದ ತನ್ನ ಮಗಳಿಗೆ ಒಂದು ಪತ್ರ ಬರೆದಿದ್ದಾಳೆ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಪ್ರತಿದಿನ ಅವಳಿಗಾದ ನೋವು, ಪಟ್ಟಿದ ದುಃಖ ಇವೆಲ್ಲವನ್ನೂ ಆ ಪತ್ರಗಳಲ್ಲಿ ತೋಡಿಕೊಂಡಿದ್ದಾಳೆ. ಹೊರಗೆ ನನ್ನ ಕಾರಿನ ಹಿಂಬದಿಯ ಸೀಟ್ನಲ್ಲಿ ಎರಡು ದೊಡ್ಡ ಅಲ್ಯೂಮಿನಿಯಂ ಪೆಟ್ಟಿಗೆಗಳಿವೆ. ಅದರ ತುಂಬಾ ನಾನು ಹೇಳಿದ ಪತ್ರಗಳಿವೆ. ಆರತಿ 30 ವರ್ಷಗಳಿಗೂ ಮೀರಿ ಅನುಭವಿಸಿದ ನೋವಿನ ಆ ಕ್ಷಣಗಳ ಸಂಪೂರ್ಣ ಚಿತ್ರಣ ಆ ಪತ್ರಗಳಲ್ಲಿ ಇದೆ ಅಂದರೆ ತಪ್ಪಾಗಲಾರದು. ಅವಳ ತಂದೆ ತಾಯಿ ಮಾಡಿದ ಮೋಸ, ಅವಳನ್ನ ನಂಬಿಸಿ ಬಿಟ್ಟು ಹೋದ ಆ ಹುಡುಗ ಅಷ್ಟೇ ಅಲ್ಲ, ಅವಳು ನಂತರ ಮದುವೆ ಕೂಡ ಮಾಡಿಕೊಳ್ಳದೆ ಯಾವ ಅನಾಥಾಶ್ರಮದಲ್ಲಿ ನಿಮ್ಮನ್ನ ಬಿಟ್ಟು ಹೋದರೋ ಅಲ್ಲೇ ತನ್ನ ಸರ್ವಸ್ವವನ್ನು ಧಾರೆ ಎರೆಯುತ್ತಾ ಅಲ್ಲಿರುವ ಅನಾಥ ಮಕ್ಕಳನ್ನು ನೋಡಿಕೊಳ್ಳುತ್ತಾ ತನ್ನ ಜೀವನವನ್ನೇ ಸೇವೆಗಾಗಿ ಮುಡುಪಾಗಿಟ್ಟಿದ್ದ ವಿಷಯ ಎಲ್ಲವೂ ಆ ಪೆಟ್ಟಿಗೆಯಲ್ಲಿರು ಪತ್ರಗಳಲ್ಲಿ ಇದೆ. ನಾನು ಪ್ರತಿಯೊಂದು ಪತ್ರಗಳನ್ನು ಓದಿದ್ದೇನೆ. ಈ ವಿಷಯ ಅಂಜನಾ ನಿಮಗೆ ಆಶ್ಚರ್ಯವಾಗಬಹುದು, ಆದರೆ ಇದು ನಿಜವಾದ ಸತ್ಯ. ಅಷ್ಟು ಹೊತ್ತು ಮಾತನಾಡಿದ ನನಗೆ ಸುಸ್ತಾಯಿತು. ಸೋಫಾ ಮೇಲೆ ಹಾಗೆ ಒರಗಿ ಕಣ್ಣು ಮುಚ್ಚಿದೆ. ನನ್ನ ಜೀವನದಲ್ಲಿ ಒಮ್ಮೆಗೆ ಅಷ್ಟು ದೀರ್ಘವಾಗಿ ಮಾತನಾಡಿದ್ದೇ ಇಲ್ಲ. ಕೆಲ ಕ್ಷಣಗಳ ನಂತರ ನಾನು ಹೊರಡೋಣ ಎಂದು ಎದ್ದು ನಿಂತೆ. ಕಣ್ಣು ತುಂಬಾ ನೀರು ತುಂಬಿಸಿಕೊಂಡಿದ್ದ ಅಂಜನಾ ಎದ್ದು ನನಗೆ ಅಡ್ಡವಾಗಿ ನಿಂತಳು. ಡಾಕ್ಟರ್, ನೀವು ಹೇಳಿದ್ದೆಲ್ಲವೂ ನಿಜವಾ? ನಾನು ಅನಾಥಾಶ್ರಮಕ್ಕೆ ಸೇರಿದ್ದು ನೀವು ಹೇಳಿದ ರೀತಿಯೇ? ಪ್ಲೀಸ್ ಹೇಳಿ ಡಾಕ್ಟರ್ ಎಂದು ಕೇಳುತ್ತಾ ಮತ್ತೆ ಕುಸಿದು ಕುಳಿತಳು ಅಂಜನಾ. ಅಂಜನಾ, ನಾನು ಹೇಳಿದ ಪ್ರತಿಯೊಂದು ಮಾತು ಅಕ್ಷರಶಃ ನಿಜ. ಕಣ್ಣೊರೆಸಿಕೊಂಡು ಎದ್ದು ನಿಂತಳು ಅಂಜನಾ. ದಯವಿಟ್ಟು ನನ್ನ ತಾಯಿಯ ಹತ್ತಿರ ನನ್ನನ್ನು ಕರೆದುಕೊಂಡು ಹೋಗಿ ಡಾಕ್ಟರ್. ನನ್ನಲ್ಲಿರುವ ನೂರಾರು ಪ್ರಶ್ನೆಗಳಿಗೆ ನನಗೆ ಉತ್ತರ ಬೇಕು ಎಂದು ಕೇಳಿದಳು ಅಂಜನಾ. ನಾನು ಅವಳ ಕೈ ಹಿಡಿದು ಅವಳ ಕಣ್ಣೀರು ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದೆ, ಬಹಳ ವರ್ಷಗಳ ಹಿಂದೆಯೇ ಕ್ಯಾನ್ಸರ್ ಅವಳನ್ನು ಬಲಿತೆಗೆದುಕೊಂಡಾಗಿತ್ತು. ಯಾವತ್ತಾದರೂ ಒಂದು ದಿವಸ ತನ್ನ ಮಗಳನ್ನು ನೋಡುತ್ತೇನೆನ್ನುವ ಒಂದೇ ಕಾರಣಕ್ಕೆ ತನ್ನ ಜೀವ ಬಿಗಿಹಿಡಿದು ಬದುಕಿದ್ದಳು ಆರತಿ.
15 ದಿವಸದ ಹಿಂದೆ ತನ್ನ ಕೊನೆಯುಸಿರು ಬಿಡುವಾಗ ನನಗೆ ಈ ಸಂಪೂರ್ಣ ವಿಷಯ ತಿಳಿಸಿದ್ದಳು. ಹೇಗಾದರೋ ಮಾಡಿ ನಿಮ್ಮನ್ನ ಹುಡುಕಿ ಅವಳು ಬರೆದಿರುವ ಪತ್ರಗಳನ್ನು ನಿಮಗೆ ತಲುಪಿಸಬೇಕೆಂಬುದೇ ಅವಳ ಕೊನೆಯಾಸೆಯಾಗಿತ್ತು. ಅಂಜನಾ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಆ ಪತ್ರಗಳಲ್ಲಿ ಖಂಡಿತ ಉತ್ತರ ಇದೆ. ಹೊರಗೆ ಹೋಗಿ ಕಾರಿನಿಂದ ಭಾರವಾದ ಪೆಟ್ಟಿಗೆಗಳನ್ನು ತೆಗೆದು ಉಸಿರು ಬಿಡುತ್ತಾ ಆ ಪೆಟ್ಟಿಗೆ ತಂದು ಅಂಜನಾಳ ಮುಂದಿಟ್ಟು ಮತ್ತೆ ಸೋಫಾದಲ್ಲಿ ಕುಸಿದು ಕುಳಿತೆ. ನಾನು ತಂದ ಆ ದೊಡ್ಡ ಪೆಟ್ಟಿಗೆಗಳನ್ನು ನೋಡುತ್ತಾ ಕೃತಜ್ಞತೆಯಿಂದ ನುಡಿದಳು ಅಂಜನಾ. ತುಂಬಾ ಉಪಕಾರವಾಯಿತು ಡಾಕ್ಟರ್ ವಿಶ್ವನಾಥ್. ಆದರೆ ಅನುಮಾನಿಸುತ್ತಾ ನನ್ನತ್ತ ನೋಡಿದಳು. ತಲೆಯೆತ್ತಿ ಅವಳನ್ನೇ ನೋಡುತ್ತಾ ಕೇಳಿದೆ. ಆದರೆ ಹೇಳಿ ಅಂಜನಾ, ಏನು ನಿಮ್ಮ ಪ್ರಶ್ನೆ? ನನಗೆ ಒಂದು ವಿಷಯ ಅರ್ಥವಾಗ್ತಾ ಇಲ್ಲ. ಅಲ್ಲ ಡಾಕ್ಟರ್, ನೀವೇ ಹೇಳಿದ ಹಾಗೆ ಸಾಮಾನ್ಯವಾಗಿ ಡಾಕ್ಟರ್ ತಮ್ಮ ಪೇಷೆಂಟ್ ಜೊತೆ ಕೇವಲ ಡಾಕ್ಟರ್ ಮತ್ತು ಪೇಷೆಂಟ್ ಸಂಬಂಧಕ್ಕೆ ಮಾತ್ರ ಅವಕಾಶ ಕೊಡುತ್ತಾರೆ. ಆದರೆ ನೀವು ಕೇವಲ ಒಬ್ಬ ಪೇಷೆಂಟ್ಗೋಸ್ಕರ ಇಷ್ಟರ ಮಟ್ಟಿಗೆ ತೊಂದರೆ ತೆಗೆದುಕೊಂಡಿದ್ದಾದರೂ ಯಾಕೆ ಅಂತ ಕೇಳಿದಳು ಅಂಜನಾ. ಈ ಪ್ರಶ್ನೆ ಬಂದೇ ಬರುತ್ತೆಂದು ನನಗೆ ತಿಳಿದಿತ್ತು. ಸುಮಾರು ದಿನಗಳಿಂದ ಇದಕ್ಕೆ ಏನುತ್ತರ ಕೊಡಬೇಕೆಂದು ಜಿಜ್ಞಾಸೆಯಲ್ಲಿದ್ದ ನಾನು honesty is the best course ಎಂದು ತೀರ್ಮಾನ ಮಾಡಿದ್ದೆ. ಎತ್ತಿದ್ದ ತಲೆ ತಗ್ಗಿಸಿ ನೆಲ ನೋಡುತ್ತಾ ಹೇಳಿದೆ, ಅಂಜನಾ, ನಾನು ಆಗಲೇ ಹೇಳಿದ ಹಾಗೆ ಈ ಪೆಟ್ಟಿಗೆಯೊಳಗಿರುವ ಎಲ್ಲ ಪತ್ರಗಳನ್ನು ನಾನು ಓದಿದ್ದೇನೆ. ಹಾಗೆ ಓದಿದಾಗ ಗೊತ್ತಾಯಿತು ಆರತಿಗೆ ಮೋಸ ಮಾಡಿ ಓಡಿಹೋದ ವ್ಯಕ್ತಿ ಯಾರೆಂದು. ಎದ್ದು ನಿಂತು ನಡುಗುವ ಧ್ವನಿಯಲ್ಲಿ ಹೇಳಿದಳು ಅಂಜನಾ. ಏನು? ನನ್ನಮ್ಮನಿಗೆ ಮೋಸ ಮಾಡಿದವನು ಯಾರೆಂದು ನಿಮಗೆ ಗೊತ್ತೇ ಡಾಕ್ಟರ್? ಹೇಳಿ ಡಾಕ್ಟರ್, ಯಾರಾ ಪಾತಕಿ? ಕೋಪದಿಂದ ಪ್ರಜ್ವಲಿಸುತ್ತಿದ್ದ ಅಂಜನಾಳ ಮುಖವನ್ನು ನೋಡಲಾಗದೆ ಮತ್ತೆ ಅವಮಾನದಿಂದ ತಲೆ ಕೆಳಗೆ ಮಾಡಿ ನಾನು ಹೇಳಿದೆ, ಅಂಜನಾ, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನನಗೆ ಜನ್ಮ ಕೊಟ್ಟ ನನ್ನ ತಂದೆಯೇ ನಿಮ್ಮ ತಾಯಿ ಆರತಿಗೆ ಮೋಸ ಮಾಡಿದ ವ್ಯಕ್ತಿ. ಈ ಮೂಲಕ ಈ ಕೇಸ್ ನಂಬರ್ 21 ಸಣ್ಣ ಕತೆ ಮುಕ್ತಾಯ. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ಎಲ್ಲರೊಂದಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.